ವೀಕ್ಷಕರೇ, ಇಂದು ತುಮಕೂರು ಹೇಮಾವತಿ ಕೆನಾಲ್ ಲಿಂಕ್ ಯೋಜನೆ ವಿರೋಧಿಸಿ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮನೆಗೆ ಮುತ್ತಿಗೆ ಹಾಕಲು ಜೆಡಿಎಸ್ ಬಿಜೆಪಿ ನಾಯಕರು ಕರೆ ಕೊಟ್ಟಿದ್ರು. ಈ ವಿಚಾರ ತಿಳಿದಿದ್ದೇ ತಡ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಪ್ರತಿಭಟನೆ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ತಮ್ಮದೇ ಕಾರ್ಯತಂತ್ರ ರೂಪಿಸಿಕೊಂಡು ಫೀಲ್ಡ್ಗಿಳಿದಿದ್ರು. ನಗರದ ಹೊರವಲಯದ ಹೆಗ್ಗೆರೆ ಬಳಿಯ ಸಿದ್ಧಾರ್ಥನಗರದ ಗೃಹ ಸಚಿವರ ಮನೆಗೆ ಸೂಕ್ತ ಬಂದೋಬಸ್ತ್ ಮಾಡಿದ್ದ ಪೊಲೀಸರು ಬೆಳಗ್ಗೆಯಿಂದಲೇ ಕಾರ್ಯಾಚರಣೆಗೆ ಇಳಿದಿದ್ರು.
ಅಳ್ಳಾಡ್ಬೇಡ, ಒಳ್ಳೆ ಫ್ರೇಮ್ ಇದೆ.
ಬೆಳ್ಳಂಬೆಳಗ್ಗೆ ಸ್ಥಳ ವೀಕ್ಷಣೆಗೆ ಹೋಗಿದ್ದ ಬಿಜೆಪಿಯ ಮಾಜಿ ಸಚಿವ ಸೊಗಡು ಶಿವಣ್ಣ ಅವರನ್ನ ಬಂಧಿಸಿದ ಪೊಲೀಸರು ಅವರ ಜೊತೆಲಿದ್ದ ಮತ್ತೊಬ್ಬ ಬಿಜೆಪಿಗ ಪ್ರಭಾಕರ್ ಅವರನ್ನ ಕೂಡ ವಶಕ್ಕೆ ಪಡೆದು ತಮ್ಮ ಕಾರ್ಯಾಚರಣೆಯನ್ನ ಮುಂದುವರಿಸಿದರು. ಇನ್ನು ಗೃಹ ಸಚಿವರ ಮನೆ ಮುಂದೆ ನಡೆದ ಕೆಲ ಹೈಡ್ರಾಮದ ಘಟನೆಗಳ ಸೀನ್ಗಳನ್ನು ಒಂದೊಂದೇ ನಿಮ್ಮ ಮುಂದೆ ಇಡ್ತೇನೆ, ನೀವು ಒಮ್ಮೆ ನೋಡ್ಬಿಡಿ. ಸೀನ್ ನಂಬರ್ 1, ಪ್ರತಿಭಟನೆಯ ಆರಂಭದಲ್ಲೇ ಬಿಜೆಪಿಯ ವೈಎಸ್ ಹುಚ್ಚಯ್ಯ ತಮ್ಮ ವಾಹನದಲ್ಲಿ ಸ್ಥಳಕ್ಕೆ ಬಂದರು. ಕೂಡಲೇ ಪೊಲೀಸರು ಅವರನ್ನ ಸುತ್ತುವರಿದು, ನೀವು ಮುಂದೆ ತಣ್ಣಗೆ ಹೋಗೋದಾದ್ರೆ ನಮ್ಮ ಅಭ್ಯಂತರ ಇಲ್ಲ, ಇಲ್ಲ ಅಂದ್ರೆ ಬಂಧಿಸ್ತೇವೆ ಎಂಬ ಪೊಲೀಸರ ಸೂಚನೆಯನ್ನ ಪಾಪ ದಿಕ್ಕು ತೋಚದಂತಾಗಿ ಸೈಲೆಂಟ್ ಆಗಿ ತಮ್ಮ ವಾಹನ ಇಳಿದು ಪೊಲೀಸ್ ವಾಹನ ಏರಿದ್ರು ಹುಚ್ಚಯ್ಯ.
ನಾವು ಅರೆಸ್ಟ್ ಮಾಡ್ಕೊಂತೀವಿ, ರಸ್ತೆಯಲ್ಲಿ ಹೋದ್ರೆ ನಾವು ಬರೋದು, ನಾವು ಕಳಿಸ್ತೀವಿ. ನೀವು ಕೇಳಿದ್ದೆ, ನಿಮ್ಗೆ ಹೊಂಟಿಲ್ಲ, ನೀವು ನಿಮಗೆ ಕೇಳಿದ್ದಾನೆ ಯಾವ್ದಾರ ಒಂದು ಬನ್ನಿ ಸರ್, ಅದರ ಅವಕಾಶ ಇಲ್ಲ, ಬನ್ನಿ ಸರ್, ಬರ್ರಿ, ನಿಮ್ಮ ವಾಕಿಂಗ್ ನಾವು ತಗೊಳಪ್ಪ ಅಂತ ಬನ್ನಿ ಬನ್ನಿ ಯಾಕಪ್ಪ ಹೋಗ್ರಿ, ಯಾಕಂದ್ರೆ ಬನ್ನಿ, ಯಾವ ಊರು? ಬನ್ನಿ ಬನ್ನಿ ಸರ್, ಬನ್ನಿ ಸರ್, ತಗೊಳಪ್ಪ ಮುಂದೆ ಬನ್ನಿ ಸರ್,
ಬನ್ನಿ ಬನ್ನಿ ಸರ್, ಪ್ಲೀಸ್ ಬನ್ನಿ.
ಹೋಗ್ರಿ ಹೋಗ್ರಿ ಅಂದ್ರೆ ಹೋಗ್ಬೇಕು. ಯಾಕೆ ಹೋಗು,
ಸೀನ್ ನಂಬರ್ 2. ಇದಾದ ಬಳಿಕ ತಿಪಟೂರಿನ ಶಾಂತಕುಮಾರ್ ಸ್ಥಳಕ್ಕೆ ಬಂದರು. ಮಾಧ್ಯಮದ ಮಂದಿ ಘಟನೆ ಕುರಿತು ಮಾತನಾಡಿಸುತ್ತಿರುವಾಗಲೇ ಪೊಲೀಸರು ಲಬಕ್ ಅಂತ ಹಿಡಿದು ಜೀಪಿಗೆ ಹಾಕೊಂಡು ರೈಟ್ ಹೇಳಿದ್ರು.
ದಬ್ಬಾಳಿಕೆ ನಮ್ಮ ರೈತರ ಪರವಾಗಿ, ನಮ್ಮ ಜಿಲ್ಲೆಯ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ರೈತರು, ನಮ್ಮ ಜಿಲ್ಲೆಯ ರೈತರು ಉಳ್ಕೋಬೇಕು. ಹೇಮಾವತಿ ಲಿಂಕ್ ಕೆನಾಲ್ ಮುಖಾಂತರ ಇವತ್ತು
ನಡಿಯಪ್ಪ. ಕೂತ್ಕೊಳ್ಳಿ ಒಬ್ರು, ಕೂತ್ಕೊಳ್ಳಿ. ನಡಿಯಪ್ಪ. ಸಾಕು ನಡಿಯ, ಬಿಡ, ನಡಿಯ, ಮೂವ್ ಮಾಡ.
ಸೀನ್ ನಂಬರ್ 3. ಮತ್ತೊಬ್ಬ ಬಿಜೆಪಿಗ ಬ್ಯಾಟರಂಗೇಗೌಡ ಕೂಡ ಸ್ಥಳಕ್ಕೆ ಬಂದು ತಮ್ಮ ಪ್ರತಿರೋಧ ತೋರಿದ್ರು. ಪೊಲೀಸರು ಬಿಡಬೇಕಾ, ಹಿಡಿದು ವಾಹನಕ್ಕಾಕೊಂಡು ಜೂಟ್ ಹೇಳಿದ್ರು. ಸೀನ್ ನಂಬರ್ 4. ಇದರ ನಡುವೆ ಆಗಾಗ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು. ಇದೆಲ್ಲವನ್ನ ನಿಯಂತ್ರಣ ಮಾಡ್ತಿದ್ದ ಪೊಲೀಸರು ಆ ಮಾರ್ಗದಲ್ಲಿ ಬಂದ ಆಂಬುಲೆನ್ಸ್ಗೂ ಕೂಡ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ರು. ಸೀನ್ ನಂಬರ್ 5. ಆತ ಆಗಾಗ ಬಿಜೆಪಿಗರು ಪ್ರತ್ಯಕ್ಷವಾಗಿ ಕಾಂಗ್ರೆಸ್ ವಿರುದ್ಧ ಘೋಷಣೆ ಕೂಗ್ತಾ ಇದ್ರೆ, ಇತ್ತ ಇನ್ನೊಂದು ಬದಿಯಲ್ಲಿದ್ದ ಕಾಂಗ್ರೆಸ್ಸಿಗರು ಬಿಜೆಪಿ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶ ಹೊರ ಹಾಕಿದ್ದು ಕೂಡ ಕಂಡುಬಂತು.
Scene number 6. ಇದೆಲ್ಲದರ ನಡುವೆ ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್ ಗೌಡ ತಮ್ಮ ಕಿಲಾಡಿತನ ಮೆರೆದರು. ಪೊಲೀಸರ ಕಣ್ತಪ್ಪಿಸಿ ಗೃಹ ಸಚಿವರ ಮನೆಗೆ ಮುತ್ತಿಗೆ ಹಾಕುವ ಯತ್ನ ಮಾಡಿದ ವೇಳೆ ಅವರನ್ನ ಪೊಲೀಸರು ಎತ್ತಾಕೊಂಡು ಹೋದ ಘಟನೆ ಕೂಡ ನಡೆಯಿತು.
ಕಾಂಗ್ರೆಸ್ ಪಕ್ಷಕ್ಕೆ
Scene number 6. ಇದೆಲ್ಲದರ ನಡುವೆ ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್ ಗೌಡ ತಮ್ಮ ಕಿಲಾಡಿತನ ಮೆರೆದರು. ಪೊಲೀಸರ ಕಣ್ತಪ್ಪಿಸಿ ಗೃಹ ಸಚಿವರ ಮನೆಗೆ ಮುತ್ತಿಗೆ ಹಾಕುವ ಯತ್ನ ಮಾಡಿದ ವೇಳೆ ಅವರನ್ನ ಪೊಲೀಸರು ಎತ್ತಾಕೊಂಡು ಹೋದ ಘಟನೆ ಕೂಡ ನಡೆಯಿತು.
Scene number 7. ಇನ್ನು ತುರುವೇಕೆರೆ ಜೆಡಿಎಸ್ ಶಾಸಕ ಎಂಟಿ ಕೃಷ್ಣಪ್ಪ ಗೃಹ ಸಚಿವರ ಮನೆಗೆ ಬರುವ ಮುನ್ನವೇ ಗುಬ್ಬಿ ಬಳಿ ಲಾಕ್ ಮಾಡಿದ ಪೊಲೀಸರು ನಾಯಕರನ್ನೆಲ್ಲ ತುಮಕೂರು ನಗರದ ಪೊಲೀಸ್ ಡಿಆರ್ ಗ್ರೌಂಡ್ಗೆ ತಂದು ಒಂದೆಡೆ ಸೇರಿಸಿದರು. ಇಲ್ಲೂ ಉಭಯ ಪಕ್ಷಗಳ ನಾಯಕರು ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ನಡೆಯನ್ನ ತೀವ್ರವಾಗಿ ಖಂಡಿಸಿದರು.
ಸರ್ಕಾರ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬೋಲೋ ಭಾರತ್ ಮಾತಾ ಕಿ.
ಹೋರಾಟ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ನಿಲ್ಲಿಸಿ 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 ನಿಲ್ಲಿಸಿ. ಬೋಲೋ ಭಾರತ್ ಮಾತಾ ಕೆ, MT Krishnappa K, Suresh Gowda K, ಶಿವಣ್ಣ ಕೆ, ಸೋಮಣ್ಣ ಕೆ, ನಾಗರಾಜಣ್ಣ ಕೆ.
ನಾವಿನ್ನೇನ್ ಮಾಡಿವ? ಅವ್ರ ಮನೆ ಉತ್ಕೊಂಬರಿವ ಅವ್ರ ಮನೆ ಕೇಳಿ ದಯಮಾಡಿ. ನೀವು ನಿಮ್ಮ ಪವರ್ಸ್ ಅನ್ನ ದುರುಪಯೋಗ ಮಾಡ್ಕೊಂಡಿದ್ದೀರಿ. ವೆರಿ ವೆರಿ ಬ್ಯಾಡ್. ಅಲ್ರಿ, ನಾವ್ಯಾವ ಮದಿಗೆ ಹೋದ್ರೆ ಶೇಖರ ಅರೆಸ್ಟ್ ಮಾಡ್ಕೊಂತ ನಮ್ಮನ್ನ ಏನ್ರಿ ಅರ್ಥ ಇದೆ? What is this democracy ಇದೆಯಾ ಏನಾರ?
ಇಲ್ಲ ಸರ್, ಈಗ ಎರಡು ಸರ್ ತಾವು ಹೇಳಿದರ, ಈಗ ಫೋರ್ತ್ವರೆಗೆ ನನಗೆ ಒಪಿನಿಯನ್ ಪ್ರಕಾರ ಯಾವುದು DC ಆಫೀಸಲ್ಲಿ ಮೀಟಿಂಗ್ ಮಾಡೋಕ್ಕೆ ಅವಕಾಶ ಇಲ್ಲ. ಅದೇ ರೀಸನಿಂದ ನಾವು ತಡೆದ್ವಿ. ನಾವು DC ಅವರು ಅದು ಆ ಕಾರಣದಿಂದ ತಡೆದ್ವಿ. ಫಸ್ಟ್ ನಿಮ್ಮ ಕನ್ಸರ್ನ್ಸ್ ಇಲ್ಲಿದ್ದರೆ ಅದು ಯಾವುದು ಕೆಲಸ ಆಗಬಾರ್ದು ಅಂತ.
ಒಂದ್ ನಿಮಿಷ ಇರಿ, 2 ನಿಮಿಷ, ಒಂದ್ ನಿಮಿಷ.
ಎರಡನೇದು ಅದಕ್ಕೆ ಸರ್, ಎರಡನೇ ಪಾಯಿಂಟ್
ಅಶೋಕ್ ಅವರೇ,
ಅದ್ಯಾಕೆ ಅಲ್ಲಿ ಬಿಟ್ಟೆ? ಯಾಕೆ ನನ್ನ ಮಕ್ಕಳೆಲ್ಲ ಇದಕ್ಕೆ ಬಿಟ್ಟು ಯಾಕೆ ಬಿಟ್ಟೆ ನೀವು?
ಹಾ,
ಅದಕ್ಕೆ ತಡಿಸಿದ್ವಿ.
DC ನೋ ಸಾರಿ, ನನ್ನ ಮಕ್ಕಳನ್ನ ತಂದಲ್ಲ ಹಾಕೋರಲ್ಲ, ಪೈಪ್ಗಳು ಯಾಕೆ ಬಿಟ್ರಿ ನೀವು? ಅದಕ್ಕೆ ಕಾನೂನಿಲ್ವಾ?
ಈಗ ನೋಡ್ರಿ ಅಶೋಕ್ SP ಅವರೇ,
ಯಾಕೆ ಅಲ್ಲಿ
ಕಾನೂನು ಬಾಹಿರ ಇರೋದು, ಕಾನೂನು ಬಾಹಿರ ಇವತ್ತು.
ಸೀನ್ ನಂಬರ್ 8, ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರ ಪ್ರತಿಭಟನೆ ಕುರಿತಂತೆ ಕಾಂಗ್ರೆಸ್ನ ಮಾಜಿ ಶಾಸಕ ರಫೀಕ್ ಅಹಮದ್ ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ ಮಾತನಾಡಿದ್ದು ಹೀಗೆ. ಇವತ್ತು
ಇವತ್ತು ಬಿಜೆಪಿ ಹಾಗೂ JDSನ ನಾಯಕರುಗಳು ನಮ್ಮ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮನೆ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು,
ಒಳಗಡೆ ಹೋಗಿದ್ದೆ, ದಯವಿಟ್ಟು ಹಲೋ ನಿಮಿಷ ನಿಮಿಷ ಬೈಟ್ ಅಂತೀರಪ್ಪ.
ಬೇರೆ ಒಂದು ನಿಮಿಷ, ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಅವರು ಒಂದು ನಿರ್ಧಾರ ತಗೊಂಡು ಮುತ್ತಿಗೆ ಹಾಕಿ ಬರ್ತಾ ಇದ್ದಾರೆ. ಆದರೆ ನಾನು ತಮ್ಮ ಮುಖಾಂತರ ಅವ್ರು ಕೇಳೋದಷ್ಟೇ, ಕಳೆದ KDP ಸಭೆಯಲ್ಲಿ ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಏನು ನಾವೆಲ್ಲರೂ ಏನಿದೆ ಲಿಂಕ್ ಕೆನಾಲ್ ಎಕ್ಸ್ಪ್ರೆಸ್ ಕೆನಾಲ್ ಇದೆ, ಇದಕ್ಕೆ ವಿರೋಧ ಮಾಡ್ತೀವಿ. ನಮ್ಮ ಪಾಲಿನ ನೀರು ನಮಗೆ ಬರಲೇಬೇಕು. ಏನು ತುಮಕೂರು ಜಿಲ್ಲೆಗೆ 24-25 TMC ನೀರು ನಮಗೆ ರಿಸರ್ವೇಷನ್ ಇದೆ, ಅಷ್ಟು ನೀರು ನಮಗೆ ಬರಲೇಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಒಂದು ತೀರ್ಮಾನನೂ ಕೂಡ ತೊಗೊಂಡಿದ್ದೀವಿ KDPಯಲ್ಲಿ. ಏನು ಎಲೆಕ್ಷನಿನ ಫಲಿತಾಂಶ ಕಳೆದ ನಂತರ ನಾವು ಏನು ಕ್ಯಾಬಿನೆಟ್ ಮೀಟಿಂಗ್ಗಳು ಆಗ್ತವೆ, ಆ ಮೀಟಿಂಗಲ್ಲಿ ಮತ್ತು ನಾವು ಮತ್ತು ನಮ್ಮ ಇನ್ನೊಬ್ಬ ಸಚಿವರಾದ ರಾಜಣ್ಣವರು ಆ ಕ್ಯಾಬಿನೆಟ್ ಮೀಟಿಂಗ್ಗಳಲ್ಲಿ ನಾವು ಅದನ್ನು ಈ ಏನು KDPಯಲ್ಲಿ ಚರ್ಚೆ ಇದೆ ಇದನ್ನು ಅವರು ಮುಂದೆ ಇಟ್ಬಿಟ್ಟು ನಾವು
ಅಲ್ಲ, ಈ ಲಿಂಕ್ ಕೆನಾಲ್ ವಿಚಾರದಲ್ಲಿ ಕಾಂಗ್ರೆಸ್ನವ್ರದ್ದು ವಿರೋಧ ಇದೆ.
ಕಾಂಗ್ರೆಸ್ ಅಲ್ಲ, ಜಿಲ್ಲೆಯ ಮುಖಂಡರುಗಳು. ಯಾಕಂದರೆ ನಾವು ನೋಡಿ ನಾವು ನೀರು ಕೊಡಬಾರ್ದಂತ ಎಲ್ಲೂ ಯಾರು ಹೇಳ್ತಾ ಇಲ್ಲ.
ಅದೇ ಕಾಂಗ್ರೆಸ್ ಜಿಲ್ಲಾ ಮುಖಂಡರುಗಳು.
ಆದರೆ ನಾವು ಕೇಳ್ತಾ ಇರೋದು ನಮ್ಮ ಪಾಲಿನ ನೀರು ಬರಬೇಕು, ನಮ್ಮ ಪಾಲಿನ ನಮಗೆ ನೀರು ಬರಬೇಕು.
ಇರಪ್ಪ, ಮೊಬೈಲ್ ಕೈ ಹಾಕ್ಬೇಡ ಇರೋ.
ಹಾಗಾಗಿ ನಾವು ಕೂಡ ಈ ಏನು ಪ್ರತಿಭಟನೆ ಆಗ್ತಾ ಇದೆ ಅದನ್ನು ವಿರೋಧ ಮಾಡೋಕ್ಕೆ ಬಂದಿದ್ದೀವಿ.
ಓಕೆ.
DC ಆಫೀಸಲ್ಲೋ ಟೌನಲ್ ಸರ್ಕಲಲ್ಲೋ ಮಾಡ್ಕೋಬೋದಾಯಿತು ಅವ್ರ ಪ್ರತಿಭಟನೆ. ಇಲ್ಲಿ ಸ್ವಂತ ಜಾಗಕ್ಕೆ ಯಾಕೆ ಬರಬೇಕು? ಈಗ ಹೋಮ್ ಮಿನಿಸ್ಟ್ರು ಮನೆ ಹತ್ರ ಬಂದು ಮಾಡೋ ಬದಲು ಅವ್ರದ್ದೇ ಆದ ಸಾರ್ವಜನಿಕ ಸ್ಥಳಗಳಿದೆ, ಅದು ನಮಗೆ ಬೇಜಾರಷ್ಟೇ. ಅವ್ರು ಹೋರಾಟ ಮಾಡೋದಕ್ಕೆ ನಮ್ದು ಅಭ್ಯಂತರ ಇಲ್ಲ. ಹೋರಾಟ ಮಾಡೋ ಸ್ಥಳ ಅವ್ರು ಆಯ್ಕೆ ಮಾಡ್ಕೊಂಡ್ರೆ ತಪ್ಪು ಅಂತ ಅಷ್ಟೇ ನಮ್ಮ ಅಭಿಪ್ರಾಯ.
ಈ ಕೆನಾಲ್ ಲಿಂಕಲ್ಲಿ ಕಾಂಗ್ರೆಸ್ ನಿಲುವೇನಿದೆ ಸರ್?
ನಮಗೆ ಸರ್ಕಾರ ಏನು ತೀರ್ಮಾನ ಮಾಡ್ತೈತೋ ಮಾಡಲಿ. ನಮ್ಮ ಜಿಲ್ಲೆಗೂ ಅನುಕೂಲ ಆಗಬೇಕು. ನಮ್ಮ ಜಿಲ್ಲೆಗೆ ಇದು ನೀರಿಲ್ದಂಗೆ ಮಾಡ್ಕೊಂಡು ಬೇರೆಯವ್ರಿಗೆ ಕೊಡ್ರಿ ಅಂತ ಹೇಳೋಕ್ಕೆ ನಾವು ರೆಡಿ ಇಲ್ಲ. ನಮಗೂ ನೀರು ಬೇಕು. ಅದಕ್ಕೆ ಸಂಬಂಧಪಟ್ಟವ್ರ ಹತ್ರನ ಮುಖ್ಯಮಂತ್ರಿ ಹತ್ರ ಮಾತಾಡ್ತೀನಿ ಅಂತ ಈಗಾಗಲೇ ಪರಮೇಶ್ವರ್ ಅವ್ರು ಹೇಳವ್ರೆ, ರಾಜಣ್ಣವ್ರು ಹೇಳವ್ರೆ, ಜಯಚಂದ್ರ ಅವ್ರು ಎಲ್ಲರೂ ಹೇಳಿದ್ದಾರೆ. ಅವ್ರು ಮುಖ್ಯಮಂತ್ರಿ ದಿನಾಂಕನೂ ನಿಗದಿ ಮಾಡ್ಯವ್ರೆ.
ಈ ಸಮಸ್ಯೆನ ಸೌಹಾರ್ದಯುತ ಬಗೆಹರಿಸೋಣ ಅಂತ ಹೇಳಿದ್ದಾರೆ.
ಹೌದೌದು, ಸೌಹಾರ್ದಯುತ ಬಗೆಹರಿಬೇಕು, ಅದೇ ನಮ್ಮ ಉದ್ದೇಶ.
ಓಕೆ, ಆದರೂ ಇವತ್ತು ಈ ಪ್ರೊಟೆಸ್ಟ್ ಇಳಿದಿದ್ದಾರೆ.
ಇವತ್ತು ಪ್ರೊಟೆಸ್ಟ್ ಇಲ್ದಿರೋದಕ್ಕೂ ನಮಗೆ ಬೇಜಾರಿಲ್ಲ. ಬಟ್ ಇಲ್ಲಿ ಅವರು ಪರಮೇಶ್ವರ್ ಅವ್ರ ಮನೆ ಆಯ್ಕೆ ಮಾಡ್ಕೊಂಡ್ರಲ್ಲ, ಅದು ಸರಿ ಇಲ್ಲ ಅಂತ ನಮ್ಮ
ಈಗ ಕಾಂಗ್ರೆಸ್ನವ್ರು ಏನು ಮಾಡ್ತಿದ್ರಿ ಸರ್ ಇವತ್ತು? ನಿಮ್ಮ ಸಚಿವರಿಗೆ ರಕ್ಷಣೆ ಕೊಡ್ತಾ ಇದ್ದೀರಾ ಹೇಗೆ?
ರಕ್ಷಣೆ ಏನಿಲ್ಲ, ನಮಗೆ ನಾವು ಪಕ್ಷದ ಹಿತದೃಷ್ಟಿಯಿಂದ ಪರಮೇಶ್ವರ್ ಅವರು ನಮಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಮುಖಂಡರು ಮನೆಯವರಿಗೂ ಬರಂಗಾದ್ರಲ್ಲ, ಯಾಕೆ ಇವರು ಹೋರಾಟ ಮಾಡೋಕೆ ಜಾಗಗಳಿದ್ವಲ್ಲ ಅಂತೇಳಿ ಅಭಿಮಾನಪೂರ್ವಕವಾಗಿ ಬಂದವ್ರೆ.
ಅವ್ರ ಪರವಾಗಿ ಬಂದಿದ್ದೀರಿ. ಜಿಲ್ಲಾ
ನಾವು ಯಾರನ್ನೂ ಇಲ್ಲಿ ಫೋನ್ ಮಾಡಿ ಅಥವಾ ಹೇಳಿ ಕರ್ಸ್ಕೊಂಡಿಲ್ಲ, ಅಭಿಮಾನಪೂರ್ವಕವಾಗಿ ಎಲ್ಲರೂ ಬಂದು ಇಲ್ಲಿ ಇದ್ದಾರೆ ಅಷ್ಟೇ.
ಸೀನ್ ನಂಬರ್ 9. ಇನ್ನು ಮತ್ತೊಂದು ವಿಶೇಷ ಅಂದ್ರೆ ಗುಬ್ಬಿ ಕಡೆಯಿಂದ ವಿಶ್ವನಾಥ್ ಅನ್ನೋ ವ್ಯಕ್ತಿ ಗೃಹ ಸಚಿವರ ಮನೆ ಮುಂದೆ ಬರುವಾಗ ಸುಖ ಸುಮ್ಮನೆ ಪೊಲೀಸರು ಹಲ್ಲೆ ಮಾಡಿ ಎಳೆದು ತಂದಿದ್ದಾರೆಂಬ ಆರೋಪ ಮಾಡಿದ ಘಟನೆ ಕೂಡ ನಡೆಯಿತು.
ಕರ್ಕೊಂಡು ಹೋಗಿ ಇಲ್ಲಿ ಕರ್ಕೊಂಡ್ ಬಂದವ್ರು ಸರ್. ಇವತ್ತು ಪ್ರಾಣ ನಂದು ಏನಾದ್ರೂ ಹೋದ್ರೆ ಇದೇ ಪೊಲೀಸ್ನವರೇ ಜವಾಬ್ದಾರಿ ಸರ್.
ನಿಮ್ಗೆ ಹೊಡೆದ್ರಾ?
ಪರಮೇಶ್ವರ್ ಮನೆ ಮುಂದೆ ನನ್ನ ಪಾಡಿಗೆ ನಾನು ಹೋಗ್ತಿದ್ದವನ್ನ ಬೂಟ್ ಕಾಲಲ್ಲಿ ಒದ್ದು ತ್ರಿಬಲ್ ಸ್ಟಾರ್ DYSP ಹೊಡೆದು ಕರ್ಕೊಂಬಂದವ್ರು ನನ್ನ ಇವತ್ತ.
ನಿಮ್ಗೆ ನಿಮ್ ಪೊಲೀಸ್ನವ್ರು ಹೊಡೆದ್ರಾ?
ಹ್ಞೂ ಸರ್. ಸರ್, ನಾವೇನು ತಪ್ಪು ಮಾಡದೆ ನಮ್ಮನ್ನ ಈ ರೀತಿ ಹೊಡೆದವ್ರೇನ್ ಮೇಲೆ ಇಲ್ಲಿ ರಕ್ಷಣೆನೇ ಇಲ್ಲ ಸರ್. ಇಲ್ಲಿ ಸಾರ್ವಜನಿಕರಿಗೆ ರಕ್ಷಣೆನೇ ಇಲ್ಲ ಸರ್.
ನೀವೇನಕ್ಕೆ ಹೋಗ್ತಾ ಇದ್ರಿ? ಏನಕ್ಕೆ ಹೋಗ್ತಾ ಇದ್ರಿ? ಎಲ್ಲಿಗೆ ಹೋಗ್ತಾ ಇದ್ರಿ?
ನಾನು ತುಮಕೂರಿಗೆ ನನ್ನ ಪಾಡಿಗೆ ನಾನು ಬರ್ತಿದ್ದೆ.
ಎಲ್ಲಿಂದ ಬರ್ತಿದ್ರಿ?
ಪರಿಚಯಸ್ಥರು ಅಲ್ಲಿ ಪರಮೇಶ್ವರ್ ಮನೆ ಮುಂದೆ ಏನಕ್ಕೂ ಅಂತ ನಿಂತಿದ್ರು. ಅವ್ರನ್ನ ಮಾತಾಡ್ಸಕ್ಕೆ ನಾನು ಏನು ಅರೆಸ್ಟ್ ಮಾಡಿದೀನಿ ಸರ್?
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ನಾನು ಏನ್ ತಪ್ಪು ಮಾಡ್ತೀನಿ ಅಂದ್ರೆ ಎತ್ತಾಕೊಂಬಂದು ಹೊಡೆದವ್ರೆ ಸರ್.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ವಿಶ್ವನಾಥ್ ಸರ್ ನಾನು.
ಯಾವ ಊರು? ಯಾವ ಊರು ನಿಮ್ದು?
ಗುಬ್ಬಿ ಸರ್ ನಂದು.
ಫೋನ್ ನಂಬರ್ ಹೇಳಿ, ಫೋನ್ ನಂಬರ್ ಹೇಳಿ.
8310 8310 8310
ಹಾ, ಹೇಳಿ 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 ಹೇಳಿ, ಫೋನ್ ನಂಬರ್ ಹೇಳಿ.
8310535752.
ಓಕೆ, ಆಯ್ತು ಆಯ್ತು.
ನೀವ್ ಎಲ್ಲಿಗಾನ ಕರ್ರಿ ಸರ್, ಬಂದು ನಾನು ಹೇಳ್ತೀನಿ.
ಯಾಕ್ರಿ ಹೊಡಿಬೇಕಾಯ್ತು?
ಯಾಕ್ರಿ ಹೊಡಿಬೇಕು? ಏನಕ್ರಿ ಹೊಡಿಬೇಕು? ಸ್ಟ್ರೈಕ್ ಮಾಡಕ್, ಅವ್ರು ಸ್ಟ್ರೈಕ್ ಮಾಡಕ್ ಬಂದ್ರೆ ಯಾಕ್ರಿ ಹೊಡಿಬೇಕು?
ಪ್ರತಿಭಟನೆ ನಡೆಸುತ್ತಿರುವ ವೇಳೆ ಕೆಲವರಿಗೆ ಗಾಯಗಳು ಕೂಡ ಆಗಿರುವ ಮಾಹಿತಿ ಲಭ್ಯವಾಗಿದ್ದು, ಇಂದು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಪ್ರತಿಭಟನೆ ಮುತ್ತಿಗೆ ಯತ್ನದಲ್ಲಿ ಪೊಲೀಸರ ಜೊತೆ ಒಳ್ಳೆ ಕಣ್ಣ ಮುಚ್ಚಾಲೆ ಆಟವಾಡಿದ ಘಟನೆ ಬಹಳ ಕುತೂಹಲಕರ ಅನಿಸ್ತು. Bureau report, Belagere news.